Welcome back to my YouTube channel. ತುಂಬ ದಿನ ಆದಮೇಲೆ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸೀರಿಯಲ್ ವಿಡಿಯೋ ಯಾವುದೇ ರೀತಿಯದ್ದು ಇರಲ್ಲ. ಬಟ್ ನಾನು ತುಂಬ ತಿಂಗಳ ಹಿಂದೆ ಒಂದು ಚಪ್ರದವರೇನ ಹಾಕೋದಕ್ಕೆ ಅಂತ ಒಂದು ಚಪ್ರನ ಹಾಕ್ತಾಯಿದ್ರು ನನ್ನ ತಂದೆ ತಾಯಿ. ಆ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೆ, ನೀವು ನೋಡಿರ್ಬೋದು ಯಾವ ರೀತಿ ಚಪ್ರನ ಹಾಕ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಅದು ಹಾಕಿದ ಮೇಲೆ ಎಷ್ಟು ಒಂದು 2ರಿಂದ 3 ತಿಂಗಳು ಅವಧಿ ನಂತರ ಒಂದು ಚಪ್ರದ ಅವರಿ ನಮ್ಮ ಮನೆ ಹತ್ರ ಈ ರೀತಿ ಬೆಳೆದಿದೆ. ಸೊ ಹೆಂಗಿದ್ರು ಚಪ್ರ ಹಾಕೋದನ್ನು ನಾನು ಅಪ್ಲೋಡ್ ಮಾಡಿದ್ದೆ ಅಲ್ವಾ, ಈ ಒಂದು ಬಳ್ಳಿ ಯಾವ ಥರ ಹಬ್ಬಿದೆ ಅನ್ನೋದನ್ನು ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಹಾಗೆ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ಥರ ಅಪ್ಪಾಜಿ ಚಪ್ರನ ಹಾಕಿದ್ರು ಇದಕ್ಕೆ. ಅದು ಯಾವುದು ಎಷ್ಟರ ಮಟ್ಟಿಗೆ ಹಬ್ಬಿದೆ ಈ ಒಂದು ಚಪ್ರದ ಅವರೆ ಅಂತಂದರೆ ನೀವೇ ನೋಡ್ತಿರ್ಬೋದು. ಮೇಲೆ ಆ ಒಂದು ನೀರಿಂದು ಏನು ಟ್ಯಾಂಕ್ ಇದೆ ಅಲ್ಲ, ಅದಕ್ಕೆಲ್ಲ ಹಬ್ಬಿ ಬಿಟ್ಟಿದೆ. ನಿಮ್ಮನೇಲಿ ಯಾರ್ಯಾರೆಲ್ಲ ಈ ಥರ ಚಪ್ರದವರೆ ಮನೆ ಹಿತ್ಲ ಕಡೆನೇ ಹಾಕ್ಕೊಂಡು ತಿಂತೀರಾ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಂತಂದರೆ ಖಂಡಿತ ಖುಷಿಯಾಗುತ್ತೆ ಈ ಥರ ಎಲ್ಲ ಹಾಕ್ಕೊಂಡು. ಅದು ಇಷ್ಟು ಸೊಗಸಾಗಿ ಬೆಳೆದಿರೋದು ನೋಡೋದಕ್ಕೆ ತುಂಬ ಎರಡು ಕಣ್ಣು ಸಾಲದು ಅಂತಾರಲ್ಲ ಹಂಗೆ ಎಷ್ಟು ಮುದ್ದಾಗಿ ಬೆಳೆದಿದೆ. ಇನ್ನೂ ಹೂವಾಗಿದೆ. ಇರಲಿ ಅಂತ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ನೀವು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಮನೇಲೂ ಇದೆ ಅಂತ ನಾನು ಖಂಡಿತ ಅನ್ಕೋತೀನಿ. ಇನ್ನೊಂದು ಗಿಡ ಈ ಕಡೆ ಬೆಳೆದಿದೆ, ಇದನ್ನು ಶೆಡ್ಡಿಗೆ ನಮ್ಮಮ್ಮ ಹಬ್ಸಿದ್ರು. ಎಷ್ಟು ಚೆನ್ನಾಗಿ ಅದು ಕೂಡ ತುಂಬ ಅಂದರೆ ತುಂಬ. ಬಟ್ ಇಷ್ಟೊಂದೆಲ್ಲ ಹಬ್ಬಿದ್ರೂ ಒಂದು ಕೂಡ ಇನ್ನು ಈಚಾಗಲಿ ನಾವು ಅವರೆಕಾಯಾಗಲಿ ಕಿತ್ತಿರಲಿಲ್ಲ, ಬರೀ ಹೂವೇ ಬೆಳೆದಿತ್ತು. ಯಾರೆಲ್ಲ ಮನೇಲಿ ನೀವು ಕೂಡ ಈ ಥರ ಹಾಕಿದ್ದೀರಾ, ಸೊ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಇನ್ನೂ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ತುಂಬ ಖುಷಿ ಆಗುತ್ತೆ. ಇದು ಸುಮ್ಮನೆ ಡೈಲಿ ಲಾಗ್ ಥರ. ಹಾಗೆ ನಮ್ಮ ಖುಷಿ ಶಿವು ಅವರು ಹೆಸರನ್ನ ಚೇಂಜ್ ಮಾಡ್ಕೊಂಡಿದ್ದಾರೆ, ಅದ್ರ ಬಗ್ಗೆ ನಿಮಗೆ ಅಪ್ಡೇಟನ್ನು ಕೊಡ್ತೀನಿ. ಮತ್ತು ಇನ್ನು ನಮ್ಮ ದಿಲೀಪ್ ಶೆಟ್ಟಿ ಅವರ ಬಗ್ಗೆ ಕೂಡ ಅಪ್ಡೇಟ್ನ ಮುಂದಿನ ವೀಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ಈ ಒಂದು ಬಳ್ಳಿನ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಅಷ್ಟೇ ಈ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಯಾರೆಲ್ಲ ಈ ವಿಡಿಯೋ ವಾಚ್ ಮಾಡಿದ್ರಿ ನಿಮಗೆಲ್ಲ thank you so much. Bye bye ಎಲ್ರಿಗೂ.